Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. ಇವತ್ತೊಂದು ವಿಶೇಷವಾದ ಸ್ವೀಟ್ ಜೊತೆಗೆ ನಿಮ್ಮೊಟ್ಟಿಗೆ ನಾನು ಬಂದಿದ್ದೀನಿ. ಇಲ್ಲಿ ಒಂದು 250 ml ಅಂದರೆ ಕಾಲು ಲೀಟ್ರಷ್ಟು ಹಾಲನ್ನು ಬಿಸಿಗಿಟ್ಟಿದ್ದೀನಿ. ಹಾಗೆ ನಮ್ಮ ಸಿರಿಪೂರ್ಣ ಪೂರ್ಣಿಮಾ ಅವರ ಬಾದಾಮ್ ಪೌಡ್ರನ್ನ ನಾನಿಲ್ಲಿ ಹಾಲಿಗೆ ಹಾಕ್ತಾಯಿದ್ದೀನಿ. ಏನಕ್ಕೆ ಗೊತ್ತಾ? ಕುಲ್ಫಿ ಮಾಡೋಕ್ಕೆ. ಹೌದು, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಬಾದಾಮ್ ಕುಲ್ಫಿ. ಸೊ ಇವತ್ತು ಮನೇಲೇ ಮಾಡೋಣ ಅಂದ್ಕೊಂಡು ನಾನು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಪೂರ್ಣಿಮಾ ಅವರ ಬಾದಾಮ್ ಪೌಡ್ರನ್ನ ಒಂದು 2ರಿಂದ 3 ಸ್ಪೂನು ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬಾದಾಮಲ್ಲಿ ಇವರು ಕೇಸರಿ ಕೂಡ ಹಾಕಿರೋದ್ರಿಂದ ಒಳ್ಳೆ ಘಮ ಘಮ ಅಂತಿರುತ್ತೆ. ಅಷ್ಟೇ ಅಲ್ಲ, ನನ್ನ ತಮ್ಮನ ಮಕ್ಕಳಿಗೆ ಕೂಡ ನಾನು ಕಳಿಸ್ಬೇಕು, ಹಾಗಾಗಿ ಮತ್ತೆ ಆರ್ಡ್ರ್ ಮಾಡಿದ್ದೀನಿ. ಅವರು ನಿಮಗೆಲ್ಲ ಗೊತ್ತಿರೋಂಗೆ ನನ್ನ ತಮ್ಮ ಇರೋದು US ಅಲ್ಲಿ. ಈ ಒಂದು ಬಾದಾಮ್ ಪೌಡ್ರ್ ಬಿಟ್ಟರೆ ಅವ್ರು ಬೇರೆ ಏನನ್ನೂ ಕುಡಿಯಲ್ವಂತೆ, ಇದೊಂದೇ ಇಷ್ಟಪಟ್ಟು ಕುಡಿಯೋದಂತೆ. ಹಾಗಾಗಿ ಮತ್ತೆ ಈಗ ಕಳಿಸ್ಕೊಡ್ಬೇಕು, ನಾನು ಮತ್ತೆ ಆರ್ಡ್ರ್ ಮಾಡಿದ್ದೀನಿ. ಹಾಗೆ ನಮ್ಮ ಮನೇಲಿ ಈಗ ಹೊಸ ಪ್ಯಾಕೆಟ್ ಓಪನ್ ಮಾಡಿದ ತಕ್ಷಣ ಮಗ ಇದ್ದ ಮನೇಲಿ ಕುಲ್ಫಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದರಲ್ಲೂ ಹೆಲ್ದಿ ಕುಲ್ಫಿ. ಯಾಕೆ ಗೊತ್ತಾ? ನಾನು ಇದಕ್ಕೆ ತಣ್ಣಗಾದಮೇಲೆ ಬೆಲ್ಲನ ಮಿಕ್ಸ್ ಮಾಡ್ತಾಯಿದ್ದೀನಿ, ಸಕ್ಕರೆ ಹಾಕ್ತಾಯಿಲ್ಲ. ಫುಲ್ ಕೂಲ್ ಆದಮೇಲೆ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿ, ಬಿಸಿ ಇದ್ದಾಗ ಹೊಡೆದೋಗ್ಬಿಟ್ರೆ ಕಷ್ಟ ಅಂದ್ಕೊಂಡು ನಾನು ತಣ್ಣಗಾದ್ಮೇಲೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಾಯಿಸ್ರಿ. 250 ml ಇರೋದು ಒಂದು 200 ml ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಬಾದಾಮ್ ಪೌಡ್ರ್ ಜಾಸ್ತಿ ಹಾಕಿರೋದ್ರಿಂದ ತಿಕ್ಕಾಗೆ ಆಗುತ್ತೆ ಇದು. ಕುದಿವಾಗ ಕುದಿವಾಗ ಚೆನ್ನಾಗಿ ತಿಕ್ಕಾಗತ್ತೆ. ಅದನ್ನು ಮೋಲ್ಡ್ಸ್, ಈ ಕುಲ್ಫಿ ಮೋಲ್ಡ್ಸ್ ಅಂತಲೇ ನಿಮಗೆ ಸಿಕ್ಕುತ್ತೆ ಆಚೆ ಕಡೆ. ಅದಿಲ್ಲ ಅಂದರೂ ಪರವಾಗಿಲ್ಲ, ಮನೇಲಿರೋ ಸ್ಟೀಲ್ ಕಪ್ಪಿಗೆ ಒಂದೊಂದು ಬಿದಿರಿನ ಕಡ್ಡಿಗಳನ್ನು ಇಟ್ಬಿಟ್ಟು ನೀವು ಅದಕ್ಕೆ ಈ ಮಾಡಿರುವಂಥ ಕುಲ್ಫಿ ಮಿಕ್ಸನ್ನ ಅದಕ್ಕೆ ಹಾಕಿದರೆ ಆಯಿತು. ಇದಕ್ಕೆ ಯಾವುದೇ ಒಂದು ಎಕ್ಸ್ಟ್ರಾ ಐಟಮ್ ಅವಶ್ಯಕತೆ ಇಲ್ಲ. ಈ ಬಾದಾಮ್ ಪೌಡ್ರಲ್ಲಿ ಎಲ್ಲದೂ ಇದೆ. ಪೂರ್ಣಿಮಾ ಅವರ ಮಾಲ್ಟಿಗೆ ನಿಜವಾಗ್ಲೂ ನಾವು ಎಷ್ಟು ಫ್ಯಾನ್ ಆಗಿದ್ದೀವಿ, ನಾನು ನಮ್ಮಮ್ಮ ಅಂದರೆ. ರಾತ್ರಿ 10 ಗಂಟೆಗೆ ಎಲ್ಲಿಂದ ನಾನು ಬಂದಿರ್ತೀವಿ, ತುಂಬ ಹಸಿವಾಗಿರುತ್ತೆ. ಒಂದೊಂದು ಗ್ಲಾಸ್ ಮಾಲ್ಟ್ ಮಾಡ್ಕೊಂಡು ಕುಡಿದ್ಬಿಟ್ರೆ ನೆಮ್ಮದಿಯಾಗಿ ಮಲ್ಕೋಬೋದು. ಹೆಲ್ದಿನೂ ಕೂಡ, ಹೊಟ್ಟೆನೂ ಫಿಲ್ಲಿಂಗ್ ಅನಿಸುತ್ತೆ. ನಮ್ಮ ಎಷ್ಟೋ ದಿನದ ಬ್ರೇಕ್ಫಾಸ್ಟ್ ಅದಾಗಿರುತ್ತೆ. ನಾನು ಪ್ರತಿ ಸಲ ಏನಕ್ಕೆ ಮೆನ್ಷನ್ ಮಾಡ್ತೀನಿ ಅಂದರೆ, ನಮಗೆ ಒಳ್ಳೆಯದಾಗಿದೆ, ಇನ್ನೂ 4 ಜನಕ್ಕೆ ಒಳ್ಳೆಯದಾಗಲಿ ಅಂದ್ಕೊಂಡು. ಸದ್ಯಕ್ಕೆ ಬ್ಯಾಂಗ್ಳೂರ್ಗೆ ಹೋಗೋ ಒಂದು ಅವಕಾಶ ಸಿಕ್ಕರೆ, ನಾನು ಹೋಗೋ ಪರಿಸ್ಥಿತಿಲಿ ಇದ್ದರೆ ಹೋದರೆ ಡೆಫಿನೆಟ್ಲಿ ನಾನು ನಿಮಗೆ ಇನ್ನೊಮ್ಮೆ ಒಂದು ಕ್ಲಿಪ್ಪಿಂಗ್ ತೋರಿಸೋದಿದೆ, ಅದನ್ನು ತೋರಿಸ್ತೀನಿ ಆಯಿತಾ. ಹಾಗೆ ಪೂರ್ಣಿಮಾ ಅವರ ಮಾಲ್ಟ್ ಜೊತೆಗೆ ಈ ಬಾದಾಮ್ ಪೌಡ್ರು ಕೂಡ ಸೂಪರ್ ಹಿಟ್. ಅವ್ರ ಬಾದಾಮ್ ಪೌಡ್ರು ಎಲ್ಲರ ಮನೆ ಮಾತಾಗಿದೆ ಇದು. ಓಕೆ, ಚೆನ್ನಾಗಿ ಕುದೀತಾ ಇದೆ ಹಾಲು. ಮೊನ್ನೆ ತುಂಬ ಕಮೆಂಟ್ ಮಾಡಿದ್ರು ಒಬ್ಬರು, ಹೇರ್ ಫಾಲ್ ಆಗ್ತಿದೆ, ನೀವು ಹೇಳ್ತಾ ಇಲ್ಲ, ನೀವು ಹೇಳ್ತಾ ಇಲ್ಲ ಅಂತ. ನೋಡಿ, ನಾನು ಮುಂಚಿಂದ ನಾನು vlog ಫಾಲೋ ಮಾಡ್ತಾಯಿದ್ರೆ ನಿಮಗೆ ಗೊತ್ತಿರುತ್ತೆ, ನಾನು ವಾಣಿ ಹತ್ರ ಹೇರ್ ಆಯಿಲ್ ತರಿಸ್ಕೋತೀನಿ. ಅವ್ರ ಹೇರ್ ಆಯಿಲ್ ತರಿಸ್ಬಿಟ್ಟು ತುಂಬ ಹೇರ್ ಫಾಲ್ ಆಗ್ತಾಯಿದ್ರೆ ಅದಕ್ಕೆ ಅಡಿಷನ್ ಒಂದು ಕೆಲಸ ಮಾಡ್ತೀನಿ. ವಾಣಿಯವರ ಹೇರ್ ಆಯಿಲ್ನ ಸ್ವಲ್ಪ ಬೆಚ್ಚಗಾಗಕ್ಕೆ ಇಟ್ಬಿಟ್ಟು ಅದು ಬಿಸಿ ಆಗ್ತಾಯಿದೆ ಅಂದಾಗ ಅದಕ್ಕೆ ಮೆಂತ್ಯ ಪುಡಿನ ಹಾಕ್ತೀನಿ. ಹಾಕ್ಬಿಟ್ಟು ತಣ್ಣಗಾದ್ಮೇಲೆ ಅದನ್ನು ಹಚ್ಕೊಳ್ತಾ ಇದ್ದೀನಿ. ನನ್ನ ಹೇರ್ ಫಾಲ್ 100% ಕಂಪ್ಲೀಟಾಗಿ ನಿಂತಿದೆ. ಅದು ಒಂದು ನಂಗೆ ತೃಪ್ತಿ ಇದೆ. Because ಏನೇ ಒಂದು ಆದ ತಕ್ಷಣ ತುಂಬ ಹೇರ್ ಫಾಲ್ ಆಗ್ತಾಯಿದೆ, ಎಲ್ಲೋ ನೀರು ಚೇಂಜ್ ಆಯಿತು, ಶ್ಯಾಂಪೂ ಚೇಂಜ್ ಆಯಿತು ಅಂದರೆ ಈ ಕೆಲಸ ಮಾಡ್ತೀನಿ. ಈಗ ಕುಲ್ಫಿ ಮೋಲ್ಡ್ಸ್ ಇತ್ತು. ಪ್ಲಾಸ್ಟಿಕ್ ಮೋಲ್ಡ್ ಆ್ಯಕ್ಚುಲಿ ಒಳ್ಳೇದಲ್ಲ ಇದು, ನಮಗೆ ಬೇರೆ ಅಲ್ಯೂಮಿನಿಯಂ ಸಿಕ್ಕುತ್ತೆ. ನೋಡೋಣ, ನಾನು ಇನ್ನೂ ಬ್ರೌಸ್ ಮಾಡಿಲ್ಲ. ಮೊನ್ನೆ ಏನಕ್ಕೋ ಸೂಪರ್ ಮಾರ್ಕೆಟ್ ಹೋಗಿ ಏರಿಯಲ್ ಏನೋ ತೊಗೊಳಕ್ಕೆ ಹೋದಾಗ ನನಗೆ ಇದು ಕಣ್ಣಿಗೆ ಬಿತ್ತು. ಸೊ ಮಾಡಿ ನೋಡೋಣ ಅಟ್ಲೀಸ್ಟ್ ಒಂದು ಸಲ ಅಂಥೇಳಿ ತೊಗೊಂಡು ಬಂದೆ. ಅದಕ್ಕೆ ನಾಲ್ಕೇ ನಾಲ್ಕು ಕುಲ್ಫಿ ಮಾಡೋಕ್ಕೆ ಬರೋವಂಥದ್ದು ತಂದಿರೋದು. Because plastic ಇದು ಬೇಡ ಇನ್ವೆಸ್ಟ್ಮೆಂಟ್ ಅಂತ ಅಂದ್ಕೊಂಡು ನಾಲ್ಕರ ತಂದೆ ನಾನು. ನಿಮಗೂ ತೋರ್ಸೋಕ್ಕೆ ಬರುತ್ತೆ, ನಾನು ಟ್ರೈ ಮಾಡೋಣ ಒಂದು ಸಲ ಕುಲ್ಫಿ ಬರುತ್ತೋ ಇಲ್ಲೋ ಅಂದ್ಕೊಂಡು ತಂದೆ. ಇದು ಎರಡನೇ ಸಲ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬಂತು. ಆಮೇಲೆ ಮಗ ಇದ್ದಾಗ ಮಾಡಿದ್ರೆ ಓಕೆ, ಒಬ್ಬಳೇ ನಂಗೆ ನಿಜ ಅದೆಲ್ಲ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಅವನಿದ್ದಾಗ ಏನಿದ್ರೂ ತಿಂತೀವಿ ಇಬ್ಬರೂ. ನಮ್ಮ ಮನೆಯವ್ರು ಇದೆಲ್ಲ ತಿನ್ನಲ್ಲ, ಬಟ್ ನಾನು ಅವನಿರಬೇಕು, ಅವನಿದ್ದಾಗ ಮಾತ್ರ ನಾವು ಅದನ್ನು ಏನು ತುಂಬಾ ಖುಷಿಯಿಂದ ತಿಂತೀವಿ. ಈಗ ಕುಲ್ಫಿ ಮೋಲ್ಡ್ಸಿಗೆ ಈ ಸ್ಟಿಕ್ ಅವರೇ ಕೊಟ್ಟಿದ್ದಾರೆ. ಇದನ್ನು ನಾವು ಇಟ್ಬಿಟ್ಟು ಮುಚ್ಚಿಟ್ಟು ಫ್ರೀಝರಲ್ಲಿ ಇಡಿ. ಫ್ರೀಝರಲ್ಲಿ ಒಂದು 2 ಗಂಟೆ ಇಟ್ಟರೆ ಸಾಕು, ತುಂಬ ಚೆನ್ನಾಗಾಗಿರುತ್ತೆ. ಅಕಸ್ಮಾತ್ ನಿಮ್ಗೆ ಇನ್ನೂ ಗಟ್ಟಿ ಆಗಿಲ್ಲ ಅಂದರೆ ಇನ್ನೂ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಇಡ್ಬೋದು. ಫ್ರೀಝರ್ ನಿಮಗೂ ಗೊತ್ತಿರುತ್ತೆ, ನಾಲೆಜ್ ಇರುತ್ತಲ್ವ. ಫ್ರೀಝರಲ್ಲಿ ಇಟ್ಟು ಮಕ್ಕಳಿಗೆ ಈ ಸಮ್ಮರಲ್ಲಿ ಈ ಹೆಲ್ದಿಯಾದ ಒಂದು ಕುಲ್ಫಿನ ಮಾಡಿಕೊಡಿ. ನಿಮಗೆ ಬಾದಾಮ್ ಪೌಡ್ರನ್ನ ನಿಜವಾಗ್ಲೂ ರೆಡಿ ತರಬೇಡಿ, ಅದ್ರಲ್ಲಿ ಸಿಕ್ಕಾಪಟ್ಟೆ ಸಕ್ಕರೆ ಇರುತ್ತೆ, ಮಕ್ಕಳಿಗೆ ನಿಜವಾಗ್ಲೂ ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಅದು ತೊಂದರೆನೇ ಜಾಸ್ತಿ. ಅದಕ್ಕಿಂತ ನೀವು ಈ natural ಬಾದಾಮ್ ಪೌಡ್ರಿಗೆ ಬೆಲ್ಲನ ಸೇರಿಸ್ಬಿಟ್ಟು ನೀವು ಮಾಡಿ.
ಹಲೋ ನಮಸ್ಕಾರ ಎಲ್ರಿಗೂ, ನಾನು Gayathri. Welcome to my channel Gayu's Glitz. ತುಂಬ ದಿನ ಆಗಿತ್ತು ಈ ರೀತಿ vlog ಸ್ಟಾರ್ಟ್ ಮಾಡಿ. ಮಧ್ಯಾಹ್ನ ಅಷ್ಟು ನಿಮಗೆ ಕುಲ್ಫಿ ಮಾಡೋದನ್ನು ತೋರಿಸ್ದೆ, ಅದು ಬಾದಾಮ್ ಕುಲ್ಫಿ. ಬಾದಾಮ್ ಕುಲ್ಫಿಗೆ ನಾನು ಬಳಸಿದ್ದು ಹಾಲು ಹಾಗೆ ಪೂರ್ಣಿಮಾ ಅವರ ಬಾದಾಮ್ ಪೌಡರ್. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ಎದುರುಗಡೆನೇ ತೋರಿಸ್ತೀನಿ. ಕುಲ್ಫಿ, ಮೈ ಗಾಡ್, ಆಸಮಾಗಿದೆ ಅಂದರೆ ಆಸಮಾಗಿದೆ, ನಿಜವಾಗ್ಲೂ ಹೇಳ್ತೀನಿ. ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ ಬಾದಾಮ್ ಕುಲ್ಫಿ. ಕುಲ್ಫಿ ಕತೆ ಹಾಗಿರಲಿ. ನಮ್ಮ ಮಂಚಿ ಸರು ಮೊಳಕಾಲ್ಮೂರಲ್ಲಿ ರೇಷ್ಮೆ ಸೀರೆ ಅಂಗಡಿನ ಓಪನ್ ಮಾಡಿದ್ರು. ಓಪನ್ ಮಾಡುವಾಗ ಒಂದು ರೀತಿ ಭಯ ನಮ್ಮೆಲ್ರಿಗೂ ಇತ್ತು. ಹೇಗೋ ಏನೋ ಒಂದು ದೊಡ್ಡ ನಿರ್ಧಾರನ ಎಲ್ಲರೂ ಸೇರಿ ತಗೊಳ್ತಾ ಇದ್ದೀವಿ, ಏನಾಗುತ್ತೋ ಅಂತ ತುಂಬಾ ಭಯ ಇತ್ತು. ಆದರೂ ಒಂದು ಓಪನಿಂಗ್ ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ. ಅದ್ಭುತವಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಪ್ರತಿಯೊಬ್ಬರು ಅಷ್ಟೇ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ, ಫೀಡ್ಬ್ಯಾಕ್ ಕೊಡ್ತಾ ಇದ್ದೀರಾ, ಅಚ್ಚ ಒಳ್ಳೆ ವ್ಯಾಪಾರ ಕೂಡ ಆಗ್ತಾ ಇದೆ. ಖುಷಿಯಿಂದ ಹೇಳ್ಕೋಬೋದು ನಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಹಾಗೆ ಮಂಚಿ ಸರ್ಗೂ ತುಂಬಾ ತೃಪ್ತಿ ಇದೆ. ನಿಮ್ಮೆಲ್ರಿಗೂ thanks ಹೇಳಬೇಕು ಅಂತ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ಕಳಿಸ್ಕೊಟ್ಟಿದ್ದಾರೆ, ಅದನ್ನ ನೋಡ್ಕೊಂಡು ಬನ್ನಿ.
ಎಲ್ಲರಿಗೂ ನಮಸ್ಕಾರ.
ನಾನು ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ನಾನು ತುಂಬ ಜನಕ್ಕೆ ಕೃತಜ್ಞತೆ ಸಲ್ಲಿಸಬೇಕಾಗಿತ್ತು. ಈ ಕೃತಜ್ಞತೆ ಸಲ್ಲಿಸ್ಬೇಕಂತಾನೆ ನಾನು ಒಂದು ವಿಡಿಯೋ ಮಾಡಿದೆ. ನಾನು ಕಳೆದ ತಿಂಗಳು 27ನೇ ತಾರೀಕು 3ನೇ ತಿಂಗಳು ನಾನು ಈ ಬೆಂಗಳೂರಲ್ಲಿ ಮಂಚಿ ಸಿಲ್ಕ್ಸ್ ಅಂತ ಈ ಅಂಗಡಿ ಓಪನ್ ಮಾಡಿದೆ. ಈ ಅಂಗಡಿ ಅಷ್ಟು ಈಸಿಯಾಗಿ ಇಲ್ಲಿ ನಾನು ಬೆಂಗಳೂರಿಗೆ ಬಂದು ಒಂದೇ ಸಮನೆ ಅಂಗಡಿ ಓಪನ್ ಮಾಡಲಿಲ್ಲ. ಇದ್ರ ಹಿಂದ್ಗಡೆ ತುಂಬಾ ಚರ್ಚೆ ಇತ್ತು. ಬಟ್ ನನಗೆ ಇದಕ್ಕೋಸ್ಕರ ನನಗೆ ಸಹಾಯ ಮಾಡಿದವ್ರನ್ನ ನೆನಪು ಮಾಡೋಕ್ಕೊಂದು ಅವಕಾಶ ಅಂತ ನನಗೆ ಬೇಕಿತ್ತು. ಇದನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡೋಣ, ಮತ್ತೆ ಅವ್ರ ಹತ್ರ ಫೋನಲ್ಲಿ ಎಷ್ಟು ಮಾತಾಡಿದ್ರು ನನಗೆ ಸಮಾಧಾನನೇ ಆಗ್ತಾ ಇದ್ದಿಲ್ಲ. ನನಗೆ ಆಗುವಂಥ ಖುಷಿನ ಹಂಚ್ಕೊಳ್ಳೋವಂಥದ್ದನ್ನ ನಾನು ಮಾಡಬೇಕಿತ್ತು. ಮತ್ತೆ ಇನ್ನೊಂದು ಇದಾದಮೇಲೆ ನನಗೆ GAYU'S GLITZ YouTube channel ಎಷ್ಟು ನನಗೆ ಸಹಾಯ ಮಾಡಿದೆ ಅಂತಂದರೆ, ಅವ್ರನ್ನ ನೆನಪಿಸ್ಕೊಳ್ಳೋ ಅಂತ ಎಷ್ಟು ನೆನೆಸ್ಬೇಕೋ ಗೊತ್ತಾಗ್ತಿಲ್ಲ ನನಗೆ. ಹೆಂಗೆ ಈಗ ಎಕ್ಸ್ಪ್ಲೇನ್ ಮಾಡೋಕ್ಕೂ ಸ್ವಲ್ಪ ನನಗೆ ಇದು ಆಗ್ತಾ ಇದೆ. ಬಟ್ ಅವ್ರಿಗೆ ಏನಾದರೂ ನಾನು ತುಂಬ ಈ ಥರ ವಿಡಿಯೋದಲ್ಲಿ ನೆನಪು ಮಾಡುವಂಥ ಅವಕಾಶ ನನಗೆ ಬರುತ್ತೆ, ನಾನೇ ಮಾಡ್ಬೋದಲ್ವ ಅನ್ನೋ ಉದ್ದೇಶಕ್ಕೆ ಈ ಥರ ಮಾಡಿದೆ. ಇದಾದಮೇಲೆ ಮತ್ತೆ ಕೆಲವು ಡೌಟ್ ಇದೆ ಜನಕ್ಕೆ, ಯಾಕೆ ಮಂಚಿ ಸಿಲ್ಕ್ಸ್ ಬೆಂಗಳೂರಲ್ಲಿ ಡಿಸ್ಕೌಂಟೇ ಇಲ್ವಲ್ಲ ಸೀರೆಗಳದೆ ಅಂತ. ದಯವಿಟ್ಟು ಅದನ್ನು ನಾನು ತಿಳಿಸ್ಕೊಡ್ತೀನಿ. ಈಗ ನಾನು ಏನಕ್ಕೆ ಹೇಳಿದೆ ಅಂತಂದರೆ, ನಾವು 27 3ನೇ ತಿಂಗಳು ಅಂಗಡಿ ಓಪನ್ ಮಾಡ್ಬೇಕಾದ್ರೆ ತುಂಬ ಸರಿ ಚರ್ಚೆ ಮಾಡ್ತಾ ಇದ್ದೆ ನಾನು ಗಾಯತ್ರಿ ಮೇಡಮ್ ಅವ್ರ ಹತ್ರ, ರವಿ ಸರ್ ಹತ್ರ. ಸರ್, ಬೆಂಗಳೂರಲ್ಲಿ ಅಂಗಡಿ ಓಪನ್ ಹಂಗೆ ತುಂಬ ಜನ ರೆಸ್ಪಾನ್ಸ್ ಮಾಡ್ತಾರೆ, ಹೆಂಗೆ ಸರ್ ಇವ್ರು ಕೊಡಬೇಕು ಅಂತಂದರೆ ನಾವು ಮನೆಯಲ್ಲಿ ಮಾಡೋಣ ಅಂತ ಒಂದು 6 ತಿಂಗಳ ಮುಂಚೆ ಮನೆಯಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಈ ಮನೆಯಲ್ಲಿ ಸ್ಟಾರ್ಟ್ ಮಾಡಿದಾಗ ಜನ ಬರೋದಕ್ಕೆ ಅಲ್ಲಿ ಕುತ್ಕೊಳ್ಳೋಕೆ ಜಾಗ ಇಲ್ಲದೆ, ರೆಸ್ಪಾನ್ಸ್ ಮಾಡೋಕ್ಕಾಗದೆ, ಮನೆ ಓನರು ಸ್ವಲ್ಪ ನಮಗೆ ಇಲ್ಲ ಈ ಥರ ಜನ ಬರೋಂಗಿದ್ರೆ ನೀವು ಮನೆ ಬಿಟ್ಬಿಡಿ ಅಂತಂದಾಗ ಆಗ ಅಂದ್ಕೊಂಡು ಅಂಗಡಿ ಓಪನ್ ಮಾಡಿ ಸರ್, ಅಂಗಡಿ ಓಪನ್ ಮಾಡೋಂತ ಅಂದ್ಕೊಂಡೆ. ಇದಾದಮೇಲೆ ಅಂಗಡಿ ಏನೋ ಓಪನ್ ಮಾಡಿಬಿಡ್ತೀವಿ. ಅಂಗಡಿ ಓಪನ್ ಮಾಡಿದಾಗ ಲೇಬರ್ಸ್ ಬೇಕಾಗ್ತಾರೆ, ಮತ್ತು ನಮಗೆ ಇಲ್ಲಿ ಬಾಡಿಗೆದು ಮತ್ತು ಇದನ್ನೆಲ್ಲ ಆದರೆ ಸರ್ ಎಷ್ಟು ಖರ್ಚು ಬರ್ಬೋದು ಅನ್ನೋದನ್ನ ಒಂದು ಅಂದಾಜಾಗಿ ನಾನು ಲೆಕ್ಕ ಬರ್ಕೊಂಡು ರವಿ ಸರ್ ಹತ್ರ ಎಷ್ಟು ಸರಿ ಡಿಸ್ಕಸ್ ಮಾಡಿದ್ದೀನೋ, ಸರ್ ನೋಡಿ ಸರ್ ಲಿಮಿಟೆಡ್ ಆಗಿ ನಮಗೆಲ್ಲ ಖರ್ಚೆಲ್ಲ ನೋಡಿದ್ರೆ ಸರ್ ನಮಗೆ ಇಷ್ಟು ಖರ್ಚು ಬರ್ಬೋದು ಸರ್, ಇಲ್ಲಿ ನಮಗೆ ಒಂದು ತಿಂಗಳಿಗೆ ಇಷ್ಟು ಖರ್ಚು ಬರ್ಬೋದು, ಇದಕ್ಕೆ ಸಣ್ಣ ಮಟ್ಟದ ಎಲ್ಲಿ ಬಾಡಿಗೆ ಕಡಿಮೆ ಇದೆಯೋ ಅಲ್ಲಿ ಒಂದು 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 ಅಂಗಡಿ ಥರ ಮಾಡಿಕೊಂಡು ಒಂದು ಅಂಗಡಿ ಮಾಡಿದ್ರೆ ನಮ್ಗೆ ಈ ಪರಿ ಖರ್ಚಾಗುತ್ತೆ ಸರ್, ಇಷ್ಟು ಬಿಸ್ನೆಸ್ ಆದರೆ ಸಾಕು ಸರ್, ನಾನು ಹೆಂಗೋ ಮೇಂಟೈನ್ ಮಾಡಿಬಿಡ್ತೀನಿ ಅಂತ. ರವಿ ಸರ್ ಯಾವಾಗಲೂ ಹೇಳೋರು ನನಗೆ, ತುಂಬ ನೆನಪಿದೆ, ಒಂದು ಸರಿ ಅಲ್ಲ 4-5 ಸರಿ ಹೇಳೋರು ನನಗೆ. ಗಾಯತ್ರಿ ಮೇಡಮು, ರವಿ ಸರ್ ಅಂದರೆ ಗಾಯತ್ರಿ ಮೇಡಮ್ ಅವ್ರ ಮನೆಯವರು, ಅವ್ರು ನನಗೆ ಯಾವಾಗಲೂ ಹೇಳೋರು, ಮಾರುತಿ ನೀನು ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಅಲ್ಲ, ನೀನು 4 ಬ್ರಾಂಚ್ ಮಾಡ್ತೀಯ ನೋಡು, ಆ ಮಟ್ಟಕ್ಕೆ ಬೆಳಿತೀಯ ಅಂತ ಹೇಳೋರು. ಆವಾಗ ನಾನು ಅನ್ಕೊಳ್ತಿದ್ದೆ, ಸರ್ ಮಾಡಿರೋ ಒಂದು ಬ್ರಾಂಚ್ ನಾನು ನಡೆದ್ರೆ ಸಾಕು ಸರ್, ಅಷ್ಟು ಚೆನ್ನಾಗಾದರೆ ಸಾಕು ಸರ್, ಇನ್ನು ಭಾಳ ಆಗೋದೇನು ಬೇಡ ಅಂತ ನಾನು ರವಿ ಸರ್ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದೆ. ಇದಾದಮೇಲೆ ಅಂಗಡಿ ಓಪನ್ ಆದಾಗ ನನಗೆ ಎಷ್ಟು ಟೆನ್ಷನ್ ಇತ್ತು ಅಂತಂದರೆ, ಎರಡು ಅಂಗಡಿ ಮಾಡಿಬಿಟ್ವಿ, ಈಗ ನೋಡಿ ಹೆಂಗೆ ಮಾಡ್ಬೋದಾಗಿತ್ತು ಅಂಗಡಿದು ಅಂತಂದರೆ, ಈ ಮೊಳಕಾಲ್ಮೂರಲ್ಲಿ ನಮ್ಮದು ಮೇನ್ ಬ್ರಾಂಚ್ ಇದೆ ಮಂಚಿ ಸಿಲ್ಕ್ಸು. ಮೊಳಕಾಲ್ಮೂರಲ್ಲಿ ನಾವು ಫೋಟೋಸ್ ಏನಾದರೂ ಅಪ್ಡೇಟ್ ಮಾಡಿದ್ರೆ ಬೆಂಗಳೂರು ಅಂಗಡಿಯಲ್ಲಿ ಸೀರೆ ಇರಬೇಕಿತ್ತು. ಎಷ್ಟು ಇಲ್ಲಿ ಏನಿದೆಯೋ ಅದು ಮೊಳಕಾಲ್ಮೂರಲ್ಲಿ ಇರಬೇಕು. ಇದನ್ನ ಮ್ಯಾನೇಜ್ ಮಾಡೋದಿದೆಯಲ್ಲ, ಇದಕ್ಕೆ ನಾವು ಒಂದು ತಿಂಗಳು ಮುಂದಕ್ಕೆ ಆಗ್ತಾ ಹೋದ್ವಿ. ಆ್ಯಕ್ಚುಲಿ ನಾವು ಫೆಬ್ರವರಿಯಲ್ಲೇ ಅಂಗಡಿ ಓಪನ್ ಮಾಡಬೇಕಿತ್ತು. ಬಟ್ ಸೀರೆಗಳನ್ನ ಜೋಡಿಸೋದಿದೆಯಲ್ಲ, ನಮ್ಮದು ಕೈಮಗ್ಗದ ಸೀರೆ ವಾರಕ್ಕೆ ಒಂದು ಸೀರೆ ಆಗೋದು, 10 ದಿವಸಕ್ಕೆ ಒಂದು ಸೀರೆ ಈ ಥರ ರೇಟ್ ಆಗೋದು. ಇದನ್ನೆಲ್ಲ ನೋಡಿಕೊಂಡು ಎರಡೂ ಕಡೆ ನಾವು ಬ್ರಾಂಚಲ್ಲಿ ಸೀರೆಗಳನ್ನ ಜೋಡಿಸೋದೇ ನಮಗೆ ಒಂದು ತಿಂಗಳು ಟೈಮ್ ತೊಗೊಳ್ತು. ಇದಾದಮೇಲೆ ನಾವು ಓಪನ್ ಮಾಡಿದ್ವಿ. ಓಪನ್ ಮಾಡಿ ಪೂಜೆ ಮಾಡಿ ಮೇಡಮ್ ಅವರೆಲ್ಲ ಬಂದೋದ್ರು. ನಮ್ಮ ಗಾಯತ್ರಿ ಮೇಡಮ್ ರವಿ ಸರ್ ಕೈಯಲ್ಲೇ ಈ ಅಂಗಡಿನ ನಾವು ಓಪನ್ ಮಾಡಿಸಿದ್ವಿ. ಎಷ್ಟು ರೆಸ್ಪಾನ್ಸ್ ಬಂತು ಅಂತಂದರೆ, ನಾನು ಎಷ್ಟು ಅನ್ಕೊಂಡಿದ್ನೋ ಬಿಸ್ನೆಸ್ ಆಗಬೇಕು ಅಂತ, ಇದ್ರ 10 ಪಟ್ಟು ಜಾಸ್ತಿ ಆಯಿತು ವ್ಯಾಪಾರ. ಅಷ್ಟೊಂದು ಜನ ಪ್ರತಿದಿನ, ಒಂದು ದಿನ ಕೂಡ ಪ್ರತಿದಿನ 10 ಕಸ್ಟಮರ್ಗಿಂತ ಜಾಸ್ತಿ ನಮ್ಮ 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 ಅಂಗಡಿಗೆ ವಿಸಿಟ್ ಮಾಡಿದ್ದಾರೆ. ಇದಾದ್ಮೇಲೆ ವ್ಯಾಪಾರ ಆದಮೇಲೆ ಎಷ್ಟೊಂದು ಜನ ನಮ್ಮ ಹತ್ರ ಬರೋರು, ಮೊಳಕಾಲ್ಮೂರಲ್ಲಿ ಬರೋರು, ಸರ್ ಬೆಂಗಳೂರಲ್ಲಿ, ಇಲ್ಲಿ ಬೆಂಗಳೂರಲ್ಲಿ ಬರೋಂಥ ಕಸ್ಟಮರು ನನ್ನ ಹತ್ರ ನಮ್ಮ ಹತ್ರ ಹೇಳೋರು, ಸರ್ ನೀವು ಈ ಥರ ಮಾಡಿ, ಈ ಥರ ಮಾಡಿ ಅಂತ. ನಿಜವಾಗ್ಲೂ ನನಗೆ ಬೆಂಗಳೂರು ಹೊಸ ಪರಿಚಯ, ಬೆಂಗಳೂರು ಪರಿಚಯ ಅನ್ನೋದೇ ಇಲ್ಲ ನನಗೆ, ಯಾರು ಏನು ಅಂತಲೇ ಗೊತ್ತಿಲ್ಲ. ಬೆಂಗಳೂರಲ್ಲಿ ಏನಾದರೂ ಅಂಗಡಿ ಮಾಡಿದ್ದೀನಿ ಅಂದರೆ ಇದಕ್ಕೆಲ್ಲ ಕಾರಣ ನಮಗೆ GAYU'S GLITZ YouTube channel. ಈ ಗಾಯತ್ರಿ ಮೇಡಮ್ ಅವರು ಇದ್ರಲ್ಲ, ಎಲ್ಲವನ್ನೂ ನಂಗೆ ತಿಳಿಸ್ಕೊಡ್ತಾ ಇದ್ರು. ಇದಾದ್ಮೇಲೆ ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ರು ಅಂದರೆ ಅವ್ರಿಗೆ ನನಗೆ ಬಂದು ತಿಳಿಸೋರು, ಮಾರುತಿ ಸರ್ ಈ ಥರ ಸೀರೆ ಮಾಡಿ, ಈ ಥರ ಸೀರೆ ಮಾಡಿ, ಇಲ್ಲ ಸರ್ ಈ ಸೀರೆ ಚೆನ್ನಾಗಿಲ್ಲ ಸರ್, ಇದು ಬೇಡ ಸರ್. ಯಾರಾದರೂ ಸೀರೆಗೆ ಬಂದವರು ನೋಡಿದಾಗ ಚೆನ್ನಾಗಿಲ್ಲ ಅಂತಂದರೆ ತೊಗೊಂಡೇ ಇಲ್ಲ ಇಲ್ಲಿ ಸೀರೆ ಚೆನ್ನಾಗಿಲ್ಲ ಅಂತ ಹೋಗ್ಬಿಡ್ತಾರೆ. ಬಟ್ ಆದರೆ ನಮ್ಮ ಹತ್ರ ಬಂದಿರೋ ಕಸ್ಟಮರ್ ನೋಡಿ ನನಗೆ ಬಂದು ತಿಳಿಸಿದ್ದಾರೆ, ಎಷ್ಟು ಕಸ್ಟಮರ್ ತಿಳಿಸಿದ್ದಾರೆ. ಅವ್ರು ಬಂದು ಸರ್ ಈ ಥರ ಸೀರೆ ಮಾಡ್ಕೊಡಿ ನನಗೆ, ಹಿಂಗೆ ಮಾಡ್ಕೊಡಿ, ಇದು ಈ ಥರ ಸೀರೆ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್, ನೋಡಿ ಈ ಕಾಂಬಿನೇಷನಲ್ಲಿ ಮಾಡಿ ಅಂತ. ನಾನು ಅನ್ಕೊಂಡೆ ಬೆಂಗಳೂರು ಜನಕ್ಕೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಬೇಕು ನನಗೆ ಗೊತ್ತಿಲ್ಲ. ದಯವಿಟ್ಟು ನಾನು ಹೇಳ್ತೀನಿ, ನಮ್ಮ ಹತ್ರ ಬಂದು ತೊಗೊಂಡ್ರೋ ಸಬ್ಸ್ಕ್ರೈಬರ್ಗೆ ನಾನು ಯಾವತ್ತೂ ನನ್ನ ಜೀವನದಲ್ಲಿ ಯಾವತ್ತೂ ನಾನು ಮರೆಯೋದಿಲ್ಲ. ಈ ಗೊತ್ತಿಲ್ಲದೆ ಯಾವುದೂ ಪರಿಚಯನೇ ಇಲ್ದಿರೋಂಥ ಊರಲ್ಲಿ ಬಂದು ಹೊಸದಾಗಿ ಯಾವುದೋ ಒಂದು ಸಣ್ಣ ಗಲ್ಲಿಯಲ್ಲಿ, ರಾಜಾಜಿನಗರ ಅನ್ನೋ ಒಂದು ಏರಿಯಾದಲ್ಲಿ ಎಲ್ಲೋ ಒಂದು ಗಲ್ಲಿಯಲ್ಲಿ ನನ್ನ ಅಂಗಡಿ ಇದೆ. ಈ ಅಂಗಡಿಯಲ್ಲಿ ಬಂದು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬಿಸ್ನೆಸ್ ಆಯಿತು ಅಂತಂದರೆ ತುಂಬ ನನಗೆ ನಾನು ಹೆಂಗೆ ಹಂಚ್ಕೋಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ನಾನು ಯಾವತ್ತೂ ನಿಮ್ಮನ್ನು ಯಾರನ್ನೂ ಮರೆಯೋದಿಲ್ಲ. ದಯವಿಟ್ಟು ರೇಷ್ಮೆ ಸೀರೆ ಅಂತ ನೆನಪಾದರೆ ಬೆಂಗಳೂರು ಕಸ್ಟಮರ್ ದಯವಿಟ್ಟು ನನಗೆ ತಿಳಿಸ್ಕೊಡಿ. ಇಲ್ಲ ನಾವು ನಮ್ಮ ಹತ್ರ ತೊಗೊಂಡೋಗಿರೋ ಸೀರೆಗಳು ಯಾವುದಾದ್ರೂ ಕ್ವಾಲಿಟಿ ವಿಷಯದಲ್ಲಾಗಲಿ ಏನೇ ಆಗಲಿ ನಿಮ್ಗೆ ಏನಾದರೂ ತೊಂದರೆ ಇದ್ದರೆ ನನ್ನ ಹತ್ರ ಫೋನ್ ಮಾಡಿ ಮಾತಾಡಿ, ನಾನು ನಿಮ್ಮ ಹತ್ರ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಾಂದರೆ ಮುಂದೆ ಅದ್ರ ಬಗ್ಗೆ ಏನಾದರೂ ಬೇರೆದಿದ್ದರೆ ಅದನ್ನಾದರೂ ನೋಡೋಣ ಬೇಕಾರೆ. ಬಟ್ ಯಾವುದೇ ಕಾರಣಕ್ಕೂ ನಿಮ್ಮ ಪ್ರೋತ್ಸಾಹ ನನಗೆ ಇದೇ ಥರ ಇರಲಿ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕೆ ಮಂಚಿ ಸಿಲ್ಕ್ಸ್ ಬೆಂಗಳೂರಲ್ಲಿ ಡಿಸ್ಕೌಂಟೇ ಇಲ್ಲ, ಸೀರೆ ಫಿಕ್ಸ್ಡ್ ರೇಟ್ ಯಾಕಿದೆ ಅಂತ. ಇಲ್ಲಿ ಯಾಕೆ ಫಿಕ್ಸ್ ರೇಟ್ ಮಾಡಿದೀವಿ ಅಂತಂದ್ರೆ, ಇಲ್ಲಿ ನಾನು ಬೆಂಗಳೂರು ಮೊಳಕಾಲ್ಮೂರಲ್ಲೇ 4 ದಿನ ಇರೋದ್ರಿಂದ, ಇಲ್ಲಿ ನಾನು ವಾರದಲ್ಲಿ 2ರಿಂದ 3 ದಿನ ಬೆಂಗಳೂರಲ್ಲಿ ಇರೋದ್ರಿಂದ, ಇಲ್ಲಿ ಕೇವಲ ವರ್ಕರ್ಸು ಮತ್ತೆ ನಮ್ಮ ತಮ್ಮನ ಮನೆಯವರು ಇಲ್ಲಿ ಇರೋದ್ರಿಂದ ಅವ್ರಿಗೆ ರೇಷ್ಮೆ ಸೀರೆಗಳ ಬಗ್ಗೆ ಸ್ವಲ್ಪ ಭಾಳ ಕಡಿಮೆ ಮಾಹಿತಿ ಇದೆ ನಮ್ಮ ತಮ್ಮನ ಮನೆಯವರು ಶಿರೀಶ್ ಅವ್ರಿಗೆ. ಹಂಗಾಗಿ ಇವ್ರಿಗೆ ಯಾರಿಗೂ ತೊಂದರೆ ಆಗೋದು ಬೇಡ, ನೀವೇನೋ ಜಾಸ್ತಿ ಹೇಳೋದು ಮತ್ತೆ ಇವ್ರು ಕಡಿಮೆ ಮಾಡೋದು, ಡಿಸ್ಕೌಂಟ್ ಕೊಡೋದು ಈ ಥರ ಬೇಡ. ಕಸ್ಟಮರ್ ಗೊತ್ತಾಗ್ಲಿ, ಅಂದರೆ ಅವ್ರು ತಗೊಳ್ಳೋ ಸೀರೆ ಬೆಲೆ ಇಷ್ಟೇ ಇದೆ ಅಂತ ಅವ್ರಿಗೆ ಅರ್ಥ ಆಗಲಿ, ಅವ್ರು ಬೇಕಾದ್ರೆ ಬೇರೆ ಎಲ್ಲಾದರೂ ಚೆಕ್ ಮಾಡ್ಕೊಳ್ಳಿ, ನಮ್ಮ ಹತ್ರ ಒಂದು ಫಿಕ್ಸ್ ರೇಟಲ್ಲಿ ಕೊಟ್ಬಿಡೋಣ ಅಂತ. ಹಂಗಾಗಿ ಈಗ GST ಇಲ್ದಂಗೆ ಯಾರಿಗೂ ಕೊಡ್ತಾನೂ ಇಲ್ಲ ಸೀರೆನ. ನಾವು ಯಾರಿಗೂ GST ಇಲ್ದಂಗೆ ಪ್ಲಸ್ ಫಿಕ್ಸ್ ರೇಟ್ ಇದೆ, GST ಇದೆ, ಏನು ಸರ್ ನೀವು ಕಡಿಮೆನೇ ಮಾಡೋದಿಲ್ಲ ಅಂತ ನೀವು ಹೇಳ್ತಾ ಇದ್ರಿ. ನಿಜ ಹೇಳ್ತೀನಿ, ತುಂಬ ಲೋ ಪ್ರಾಫಿಟಲ್ಲಿ, ತುಂಬ ಕಡಿಮೆ ಪ್ರಾಫಿಟಲ್ಲಿ ನಾನು ಇಷ್ಟು ಜನ ರೆಸ್ಪಾನ್ಸ್ ಮಾಡೋದಕ್ಕೋಸ್ಕರ ತುಂಬ ಕಡಿಮೆ ಪ್ರಾಫಿಟಲ್ಲಿ ನಾನು ಸೀರೆಗಳನ್ನ ಮಾರಬೇಕು ಅಂತಲೇ ಬೆಂಗಳೂರಲ್ಲಿ ಅಂಗಡಿ ಮಾಡಿದ್ದೀನಿ. ನಾನು ಇದನ್ನು ಯಾಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು 2016 ನಾನು ರಾಜ್ಯ ಪ್ರಶಸ್ತಿ, 2019 ನಾನು ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದೀನಿ. ನನ್ನ ಹತ್ರ ಕೆಲಸ ಮಾಡೋ ನೈಕಾರನೇ 80 ಜನ ಇದ್ದಾರೆ. ಅಂದರೆ ಆ ದುಡಿಮೆನೂ ಇದೆ, ಮೊಳಕಾಲ್ಮೂರಲ್ಲಿ ಮೇನ್ ಬ್ರಾಂಚ್ ಇದೆ, ಅದು ಇದೆ. ತುಂಬ ದುಡ್ಡು ಸಂಪಾದಿಸ್ಬೇಕಂದ್ರೆ ನಾನು ಬಂದು ಇಲ್ಲಿ ಬೆಂಗಳೂರಲ್ಲೇ ನಾನು ಅಂಗಡಿ ಮಾಡ್ಬೇಕಂತಿದ್ದಿಲ್ಲ. ಭಾಳ ಕಸ್ಟಮರ್ ಗ್ರಾಹಕರು ನಮಗೆ ಫೋನ್ ಮಾಡೋರು, ಫೋಟೋ ಹಾಕು ಅಂತ ಹೇಳೋರು, ಇವ್ರಿಗೆಲ್ಲ ರಿಪ್ಲೈ ಮಾಡೋಕ್ಕಾಗ್ತಾ ಇದ್ದಿಲ್ಲ. ಹಂಗಾಗಿ ಬೆಂಗಳೂರಲ್ಲಿ ಅಂತ ಒಂದು ಬ್ರಾಂಚ್ ಮಾಡಿದ್ವಿ. ಇಷ್ಟೊಂದು ಸಪೋರ್ಟ್ ಮಾಡ್ತೀರಿ ಅಂತ ನಾನು ಯಾವತ್ತೂ ಅಂದ್ಕೊಳ್ಳೇ ಇಲ್ಲ ನಾನು ಇಷ್ಟೊಂದು ಸಪೋರ್ಟ್ ಆಗುತ್ತೆ, ಇಷ್ಟೆಲ್ಲ ಬಿಸ್ನೆಸ್ ಆಗುತ್ತೆ ಅಂತ ನಾನು ಅಂದ್ಕೊಳ್ಳಿಲ್ಲ. ಬಟ್ ಕೊನೆಯದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ನೀವೆಲ್ಲ ಇಷ್ಟೊಂದು ಸಹಕಾರ ನೀಡಿ ನಮಗೆ. ಎಷ್ಟು ಜನ ನೆನಪು ಮಾಡ್ಬೇಕೋ ಗೊತ್ತಿಲ್ಲ ನನಗೆ. ತುಂಬ ಜನ ಬಂದಿರೋ ಪ್ರತಿ ಕಸ್ಟಮರ್ ಅಷ್ಟೇ, ಮಾರುತಿ ಮಂಚಿ ಸರ್ ನೀವು ಮಾಡಿರೋ ಕೆಲಸ ತುಂಬ ಚೆನ್ನಾಗಾಯಿತು, ನಮ್ಗೆ ಬಂದು ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ, ಭಾಳ ಚಿಕ್ಕದ ಅಂಗಡಿ ಇದ್ರೂ ಕಲೆಕ್ಷನ್ಸ್ ತುಂಬ ಇದೆ, ಬೇರೆ ಎಲ್ಲದಕ್ಕಿಂತ ಚೆನ್ನಾಗಿದೆ ನಿಮ್ಮ ಹತ್ರ ಸೀರೆ ಅಂತ ಎಷ್ಟು ಜನ ನನಗೆ ಪ್ರಶಂಸೆ ಮಾತು ಹೇಳಿದ್ದೀರಿ ಅಂದರೆ ಅದನ್ನು ಹೆಂಗೆ ಹೇಳಬೇಕು ಗೊತ್ತಾಗ್ತಿಲ್ಲ ನನಗೆ. ಅಂದರೆ ನನ್ನನ್ನು ನೀವು ನಮ್ಮ ಅಂಗಡಿನ ನನ್ನ ಮುಂದೆನೇ ನಮ್ಮ ಅಂಗಡಿಯಲ್ಲಿ ಸೀರೆ ಚೆನ್ನಾಗಿದೆ ಅಂತ ಎಷ್ಟು ಜನ ಹೇಳಿದ್ದೀರಿ. ಇದನ್ನೆಲ್ಲ ನಾನು ನಿಮ್ಮನ್ನು ಯಾರನ್ನೂ ಮರೆಯೋಕ್ಕಂತೂ ಆಗಲ್ಲ, ದಯವಿಟ್ಟು ಹೇಳ್ತೀನಿ. ಗ್ರಾಹಕರಿಗೆ ನನ್ನ ಅನಂತರಂತ ಕೃತಜ್ಞತೆಗಳು. ಇಷ್ಟು ಹೇಳಿ ಮತ್ತೆ ನಮ್ಮ ಗಾಯತ್ರಿ ಮೇಡಮ್ ಅವ್ರನ್ನ, ಗಾಯತ್ರಿ ಮೇಡಮ್ ಅವ್ರು ಯಾವಾಗಲೂ ಹೇಳೋರು, ಮೇಡಮ್ ನಿಮಗೆ ನನ್ನ ನಮಸ್ಕಾರ, ನಾನು ಹೆಂಗೆ ಹೇಳ್ಬೇಕು ಗೊತ್ತಾಗಲ್ಲ, ಯಾವಾಗಲೂ ಹೇಳ್ತಿರ್ತೀರಿ ಮಾರುತಿಯರೇ ನೀವು ಕರ್ನಾಟಕದಲ್ಲಿ ಸುತ್ತಮುತ್ತ ನಿಮ್ಮ ಬ್ರಾಂಚ್ ತುಂಬ ಕಡೆ ಬೆಳಿಬೇಕು ಅಂತ. ನಿಜವಾಗ್ಲೂ ಮೇಡಮ್ ನಾವೇನಾದರೂ ಎಲ್ಲ ಬೇರೆ ಕಡೆ ಬ್ರಾಂಚ್ ಮಾಡಿದ್ರೆ ಅದು ನಿಮ್ಮ ಕೈಯಲ್ಲೇ ಓಪನ್ ಮಾಡಿಸೋ ಅಂತ ದಿನ ಬರಲಿ ಅಂತ ನಾನು ಅನ್ಕೊಳ್ತೀನಿ. ಕೃತಜ್ಞತೆಗಳು ಮೇಡಮ್. ಮತ್ತೆ ನಮ್ಮ ರವಿ ಸರ್ಗೂ ಅದೇ ನನಗೆ ಹೇಳ್ತೀನಲ್ವಾ, ಅವ್ರಿಗೆಲ್ಲ ಹೆಂಗೆ ಹೇಳ್ಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಒಂದು ಹೇಳ್ತೀನಿ, ತುಂಬ ತುಂಬ ರೆಸ್ಪಾನ್ಸ್ ಮಾಡಿದ್ದೀರಿ ಬೆಂಗಳೂರಿನ ಗ್ರಾಹಕರು. ನಿಮಗೆಲ್ಲ ನನ್ನ
ನೋಡ್ಕೊಂಡು ಬಂದ್ರಾ? ಅಷ್ಟೇ ಅಲ್ಲ, ಕನ್ನಡ ಟೀಚರ್ ಅಕ್ಕಮಹಾದೇವಿ ಅಂತ ಹೇಳಿ ಕನ್ನಡ ಟೀಚರ್ ಅದ್ಭುತವಾಗಿದ್ದಲ್ಲ, ಅವ್ರ ಹೆಸರೇ ತುಂಬ ಖುಷಿ ಕೊಡುತ್ತೆ. ಅವರು ನಿಮ್ಮೆಲ್ರಿಗೂ ಸಮ್ಮರ್ ಕ್ಲಾಸಸ್ ಪ್ಲಸ್ ವರ್ಷ ಪೂರ್ತಿ ನಿಮಗೆ ಗ್ರಾಮರ್ ಕ್ಲಾಸಸ್ನ ತಗೊಳ್ಳೋಕ್ಕೆ ನಮ್ಮ GAYU'S GLITZ YouTube ಫ್ಯಾಮಿಲಿನ ಜಾಯ್ನ್ ಆಗ್ತಾ ಇದ್ದಾರೆ. ಆ ಕ್ಲಿಪ್ಪಿಂಗ್ ಕೂಡ ನೋಡ್ಕೊಂಡು ಬನ್ನಿ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಚಾರ, ನಮ್ಮಲ್ಲಿ ಆಲ್ರೆಡಿ ಇರುವಂಥ ಮ್ಯೂಸಿಕ್ ಟೀಚರ್ ಇದ್ದಾರೆ, ವೀಣಾ ಅವರು ಹುಬ್ಳಿಯಿಂದ, ಹಾಗೆ ವೀಣಾ ಜತ್ತಿ ಯೋಗ ಮೇಡಮ್, ಅವರಿಬ್ಬರೂ ಕೂಡ ಕ್ಲಾಸಸ್ ತಗೊಳ್ತಾ ಇದ್ದಾರೆ. ಸಮ್ಮರಲ್ಲಿ ಮಿಸ್ ಮಾಡದೆ ಅವ್ರಿಗೆ ಜಾಯಿನ್ ಮಾಡಿ. ವೀಣಾ ಮೇಡಮ್ಗೆ ಅಂದರೆ ಯೋಗ ಮೇಡಮ್ಗೆ ನಾನು ಕೇಳೇ ಇಲ್ಲ, ಬಟ್ ನಾನೇ ವಾಲಂಟಿಯರಾಗಿ ಹೇಳ್ತಾ ಇದ್ದೀನಿ. ಆದರೆ ಎಲ್ಲರ ನಂಬರು ಕೊಟ್ಟಿರ್ತೀನಿ ನಾನು, ಅವರು ಕಾಲ್ ಮಾಡಿ ಮಕ್ಕಳನ್ನ ಜಾಯಿನ್ ಮಾಡಿಸಿ. Because yoga is must and should. ಈ ರಜದಲ್ಲಿ ಅವ್ರಿಗೆ ಅಭ್ಯಾಸ ಆಯಿತು ಅಂದರೆ ನೆಕ್ಸ್ಟ್ ವರ್ಷ ಪೂರ್ತಿ ಕಂಟಿನ್ಯೂ ಮಾಡ್ಬೋದು.
ಹಲೋ, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಅಕ್ಕಮಹಾದೇವಿ ಅಂತ. ನನ್ನ ಕ್ವಾಲಿಫಿಕೇಷನ್ ಬಂದು BA B.Ed ಆಗಿದೆ. ಬೆಂಗಳೂರು ಯೂನಿವರ್ಸಿಟಿಯಲ್ಲಿ B.Ed ಮಾಡಿರೋದು. ನನಗೆ 14 ವರ್ಷಗಳ ಕಾಲ ಕನ್ನಡ ಶಿಕ್ಷಕಿಯಾಗಿ ಕೆಲಸ ಮಾಡಿದಂತಹ ಅನುಭವ ಇದೆ. ಬೆಂಗಳೂರಿನ ಪ್ರತಿಷ್ಠಿತ ಶಾಲೆಗಳಾದಂತಹ ನಾರಾಯಣ ಟೆಕ್ನೋ ಶಾಲೆಯಲ್ಲಿ ಹಾಗೂ ಕನಕಪುರ ರಸ್ತೆಯಲ್ಲಿರ್ತಕ್ಕಂತಹ ಎಡಿಫೈ ಶಾಲೆಯಲ್ಲಿ ಕನ್ನಡ ಶಿಕ್ಷಕಿಯಾಗಿ ನಾನು ಕೆಲಸವನ್ನು ಮಾಡಿದ್ದೇನೆ. CBSE ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ 4 ವರ್ಷಗಳ ಕಾಲ ಕನ್ನಡ ಶಿಕ್ಷಕಿಯಾಗಿ ವಿಷಯವನ್ನು ಬೋಧಿಸಿದಂತಹ ಅನುಭವ ನನಗೆ ಇದೆ. ಯಾರಾದರೂ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಆನ್ಲೈನ್ ಟ್ಯೂಷನ್ ತಗೋಬೇಕು ಅನ್ನೋ ಇಚ್ಛೆ ಇದ್ದಲ್ಲಿ ಈ ಕೆಳಗಿನ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ವೀಣಾ. ನಾನು ಯೋಗ ಇನ್ಸ್ಟ್ರಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಯೋಗವನ್ನು ಸಮ್ಮರ್ ಹಾಲಿಡೇಸಲ್ಲಿ ಮಕ್ಕಳಿಗೆಲ್ಲ ಕಲಿಸ್ಬೇಕು ಅಂತ ತುಂಬಾ ಅಂದ್ಕೊಳ್ತಾ ಇದ್ದೆ. ನಮ್ಮ ಗಾಯತ್ರಿ ಮೇಡಮ್ ಕೂಡ ಇದನ್ನೇ ಹೇಳಿದರು. ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಈ ವಿಡಿಯೋನೂ ಸಹ ಮಾಡಿ ಹಾಕ್ತಾ ಇದ್ದೀನಿ. ಮಕ್ಕಳೆಲ್ಲ ಈಗ ಸಮ್ಮರ್ ಹಾಲಿಡೇಸಲ್ಲಿ ಫ್ರೀ ಆಗಿರ್ತಾರೆ. ಅವ್ರನ್ನೆಲ್ಲ ನೀವು ಯೋಗಕ್ಕೆ ಸೇರಿಸಿ ಅವರಲ್ಲಿ ಆಗೋ ಬದಲಾವಣೆಗಳನ್ನು, ಯೋಗದಿಂದ ಅವ್ರಿಗೆ ಸಿಗೋ ಬೆನಿಫಿಟ್ಗಳನ್ನು ನೀವೇ ಆರಾಮಾಗಿ ಟ್ರೇಸ್ ಮಾಡ್ಬೋದು. ಮಕ್ಕಳು ಯೋಗ ಮಾಡೋದ್ರಿಂದ ಹೆಲ್ದಿಯಾಗೂ ಇರ್ತಾರೆ, ಹೈಟ್ ಆಗ್ತಾರೆ, ಸ್ಟ್ರೆಂತ್ ಇರುತ್ತೆ, ಬಾಡಿ ಆ್ಯಂಡ್ ಮೈಂಡ್ ಎರಡೂ ಸ್ಟ್ರೆಂತ್ನಿಂಗ್ ಆಗುತ್ತೆ. ಕಣ್ಣಿನ ಪ್ರಾಬ್ಲಮ್ ಇದ್ದವ್ರು ಕೂಡ ಸ್ಪೆಕ್ಟ್ ಹಾಕೊಳ್ಳೋದನ್ನು ಅವಾಯ್ಡ್ ಮಾಡ್ಬೋದು. ಅವ್ರಿಗೆ ಸ್ಟಡೀಸಲ್ಲೂ ಇಂಪ್ರೂವ್ ಆಗುತ್ತೆ, ಮೆಮೊರಿ ಆ್ಯಂಡ್ ಕಾನ್ಸಂಟ್ರೇಷನ್ ಕೂಡ ಇಂಪ್ರೂವ್ ಆಗುತ್ತೆ. ಮಕ್ಕಳು ದೊಡ್ಡವರಾದ್ಮೇಲೆ ಯೋಗ ಮಾಡ್ತಾರೆ ಅನ್ನೋದು ಸುಳ್ಳಾಗುತ್ತೆ. ಮಕ್ಕಳು ಚಿಕ್ಕವರಿದ್ದಾಗಿದ್ದಾನೆ ಯೋಗ ಮಾಡಿಸ್ಲಿಕ್ಕೆ ಶುರು ಮಾಡಬೇಕು. ಮಕ್ಕಳಲ್ಲಾಗೋ ಬದಲಾವಣೆಗಳನ್ನು ನೀವೇ ನೋಟಿಸ್ ಮಾಡಿ ನನಗೆ ಇನ್ಫಾರ್ಮ್ ಮಾಡ್ತೀರಾ. ಆಲ್ರೆಡಿ ನನ್ನ ಜೊತೆ ಸಾಕಷ್ಟು ಜನ ಮಕ್ಕಳು ಯೋಗ ಕ್ಲಾಸಲ್ಲಿದ್ದಾರೆ. ಆ್ಯಂಡ್ ಸಾಕಷ್ಟು ಜನ ಪೇರೆಂಟ್ಸು ಮಕ್ಕಳನ್ನು ತಮ್ಮ ಮಕ್ಕಳು ತಾವು ಯೋಗ ಮಾಡಿ ಅದರಿಂದ ಸಿಕ್ಕಿರೋ ಬೆನಿಫಿಟ್ಟಿದ್ದ ತಮ್ಮ ಮಕ್ಕಳನ್ನ ಸಹ ಯೋಗ ಕ್ಲಾಸಿಗೆ ಸೇರಿಸಿದ್ದಾರೆ. ನಾನು 5 o'clockಗೆ ಫಸ್ಟ್ ಬ್ಯಾಚ್ ಇರುತ್ತೆ, 5 o'clock ಇದೆ, 6 o'clock ಇದೆ, ಅರ್ಲಿ ಮಾರ್ನಿಂಗ್. ಸೊ ಆ ಬ್ಯಾಚ್ಗಳಲ್ಲಿ ಮಕ್ಕಳು ಯೋಗ ಮಾಡಿ 1 ಅವರ್ ಯೋಗ ಮಾಡೋದ್ರಿಂದ ಅವರು ಕಾನ್ಫಿಡೆಂಟ್ ಲೆವೆಲ್ ಇಂಪ್ರೂವ್ ಆಗಿ ಅವರು ಓದೋದ್ರಲ್ಲೂ ಸಹ ಸಾಕಷ್ಟು ಅಭಿವೃದ್ಧಿ ಹೊಂದ್ತಾರೆ ಅಂತ ನಾನು ಹೇಳ್ತೀನಿ. ಯೋಗ ಮಾಡೋದ್ರಿಂದ ಆರೋಗ್ಯ ಒಂದೇ ಅಲ್ಲ, ಕಂಪ್ಲೀಟಾಗಿ ಎಲ್ಲ ಥರದ ಬೆನಿಫಿಟ್ ಸಿಗುತ್ತೆ. ನಿಮ್ಮ ಮಕ್ಕಳನ್ನ ಸೇರಿಸಿ ನೀವೇ ನೋಡಿ. ಆ್ಯಂಡ್ ಮಕ್ಕಳಷ್ಟೇ ಅಲ್ಲ, ಯಾವುದೇ ವಯಸ್ಸಿನವರು ಯೋಗ ಮಾಡಲಿಕ್ಕೂ ನಾನು ಕೋಪ್ರೇಟ್ ಮಾಡ್ತೀನಿ. ಎಲ್ಲ ವಯಸ್ಸಿನವರು ಯೋಗ ಮಾಡ್ಬೋದು. ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ನನಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ. ಇನ್ ಕೇಸ್ ನಾನು ಕಾಲ್ ಪಿಕ್ ಮಾಡಲಿಲ್ಲ ಅಂತ ಅಂದರೆ ಕ್ಲಾಸಲ್ಲಿರ್ತೀನಿ ಅಂತ ಅದರ ಅರ್ಥ. ಸೊ ಕ್ಲಾಸಲ್ಲಿದ್ದರೆ ನಾನು ಪಿಕ್ ಮಾಡೋಕ್ಕಾಗಲ್ಲ. ಯಾವುದೇ ಮಿಸ್ಡ್ ಕಾಲ್ ಇದ್ರೂ ಮತ್ತೆ ನಾನು ಕಾಲ್ ಮಾಡ್ತೀನಿ. ಆರಾಮಾಗಿ ಕಾಲ್ ಮಾಡಿ. 1 on 1 class available ಇರುತ್ತೆ ಆ್ಯಂಡ್ ಗ್ರೂಪ್ ಕ್ಲಾಸು ಅವೈಲೇಬಲ್ ಇರುತ್ತೆ. ಒಂದು ದಿನಕ್ಕೆ 4 ಗ್ರೂಪ್ ಇರುತ್ತೆ. ಯಾವ ಗ್ರೂಪಲ್ಲಾದರೂ ಬೇಕಿದ್ರೂ ನಿಮಗೆ ಕಂಫರ್ಟೇಬಲ್ ಟೈಮ್ ನೋಡಿಕೊಂಡು ನೀವು ಜಾಯಿನ್ ಆಗ್ಬೋದು. ಯೋಗದಿಂದ ಸಿಗುವಂಥ ಬೆನಿಫಿಟನ್ನು ನೀವು ಆರಾಮಾಗಿ ಮನೇಲಿ ಕುತ್ಕೊಂಡೇ ಪಡಿಬೋದು. ಅಷ್ಟೊಂದು ಅವಕಾಶನ ನಮಗೆ ಗಾಯತ್ರಿ ಮೇಡಮ್ ಇಂದ ಸಿಕ್ಕಿದೆ ಅಂತಲೇ ಹೇಳ್ಬೋದು. Thank you Gayatri madam. ನಮಸ್ತೆ.
ನಮಸ್ಕಾರ, ನಾನು ನೀಲಿ, ಮಣ್ಣಿನ ಆಭರಣಗಳ ವಿನ್ಯಾಸಕಿ. ಮಣ್ಣಿನ ಆಭರಣಗಳನ್ನ ಆನ್ಲೈನ್ ಮೂಲಕ 2020ರಿಂದ ನಾನು ಕಲಿಸ್ತಾ ಬಂದಿದ್ದೇನೆ. ಈಗಾಗಲೇ 350 ಜನ ಹೆಣ್ಮಕ್ಳು ಕಲಿತು 400 ಜನರತ್ತ ಆ ಸಂಖ್ಯೆ ಸಾಗ್ತಾ ಇದೆ. 29ನೇ ಬ್ಯಾಚು ಈಗಷ್ಟೇ ಸ್ಟಾರ್ಟ್ ಆಗಿದೆ. ನನ್ನ ವಿದ್ಯಾರ್ಥಿಗಳು ನಮ್ಮ ಭಾರತ ಅಷ್ಟೇ ಅಲ್ಲದೆ ಉಗಾಂಡ, UK, USA ನಲ್ಲೂ ಸಹ ಇದ್ದಾರೆ.
ಮನೆಯಲ್ಲೇ ಕುಳಿತು ಈ ಒಂದು ಕಲೆಯನ್ನ ಆನ್ಲೈನ್ ಮೂಲಕ ಕಲಿತಂತ ಎಷ್ಟೋ ಹೆಣ್ಣು ಮಕ್ಕಳು ಸ್ವಂತ ಉದ್ಯೋಗವನ್ನು ಸಹ ಪ್ರಾರಂಭ ಮಾಡಿದ್ದಾರೆ. ಸ್ವಂತ ಉದ್ಯೋಗ ಅಷ್ಟೇ ಅಲ್ಲದೆ ನಿಮ್ಮ ಬಿಡುವಿನ ಸಮಯವನ್ನ ಕ್ರಿಯಾತ್ಮಕವಾಗಿ ಕಲಿಬೇಕು ಅನ್ನೋ ಆಸಕ್ತಿ ಇರೋರು ಸಹ ಈ ಒಂದು ಕೋರ್ಸನ್ನ ಜಾಯಿನ್ ಆಗ್ಬೋದು. ಅಲ್ಲದೆ ನಿಮ್ಮ ಪ್ರೀತಿ ಪಾತ್ರರಿಗೆ ನೀವೇ ಕೈಯಾರೆ ಏನಾದ್ರೂ ಮಾಡ್ಕೊಡ್ಬೇಕು ಅನ್ನೋ ಆಸೆ ಇರೋರು ಸಹ ಇದನ್ನ ಖಂಡಿತ ಕಲಿಬಹುದು. ಚಿಕ್ಕ ಪುಟ್ಟ ಆಭರಣಗಳನ್ನ ನನಗೋಸ್ಕರ ಮಾಡ್ಕೋತೀನಿ ಅನ್ನೋರು ಸಹ ಇದನ್ನ ಮನೆಯಲ್ಲೇ ಕುಳಿತು ಕಲಿಬಹುದು. ಮತ್ತಿನ್ಯಾಕ್ ತಡ, ನಮ್ ಕ್ಲಾಸಸ್ಸು ತುಂಬಾ ಫ್ಲೆಕ್ಸಿಬಲ್ ಆಗಿರುತ್ತೆ. ನಿಮಗೆ ಬೇಕಾದ ಸಮಯದಲ್ಲಿ ನೀವು ಕಲಿಯಬಹುದಾದಂತ ಒಂದು ಅನುಕೂಲವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಖಂಡಿತ ಇಂದೇ ನಮ್ಮ ಆನ್ಲೈನ್ ಕ್ಲಾಸನ್ನ, ಮಣ್ಣಿನ ಆಭರಣಗಳನ್ನ ಕಲಿಯುವಂತ ಕ್ಲಾಸನ್ನ ಜಾಯ್ನ್ ಆಗಿ.
ಹಾಗೆ ಇವತ್ತು ವೋಟಿಂಗ್ ಇತ್ತು, ನಮ್ಮ ಒಂದು ಹಕ್ಕನ್ನು ನಾವು ಚಲಾಯಿಸಿದ್ದೀವಿ. ಇನ್ನೆಲ್ಲಾದ್ರೂ ನಮ್ಮ ಕರ್ನಾಟಕದಂತೂ ಮುಗ್ದೋಯ್ತು, ಬೇರೆ ರಾಜ್ಯದಲ್ಲಿರೋರು ನೋಡ್ತಾ ಇದ್ರೆ ನಿಮ್ಮ ಇನ್ನೂ ವೋಟಿಂಗ್ ಇತ್ತು ಅಂದರೆ ದಯವಿಟ್ಟು ವೋಟ್ ಕಾಸ್ಟ್ ಮಾಡಿ. ನಮ್ಮ ಹಕ್ಕು ನಾವು ಚಲಾಯಿಸಿದ್ರೆ ಮಾತ್ರ ನಮ್ಗೆ ಏನಾದರೂ ಕೇಳೋಕೆ ರೈಟ್ಸ್ ಇರುತ್ತೆ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅಷ್ಟೇ ಅಲ್ಲ, ನಮ್ಮ ನೀಲಿಕಲಾ ಅವರು ಕೂಡ ಸಮ್ಮರ್ ಕ್ಯಾಂಪ್ ತಗೊಳ್ತಾ ಇದ್ದಾರೆ, ಬ್ಯಾಚಸ್ ವೈಸ್ ಸಮ್ಮರ್ ಕ್ಯಾಂಪ್ ತಗೊಳ್ತಾರೆ ಕ್ಲಾಸಸ್ಸು. ಸೊ ಅವ್ರಿಗೂ ಕಾಲ್ ಮಾಡಿ, ಅದಕ್ಕೂ ಜಾಯಿನ್ ಆಗಿ. ಎಲ್ಲರ ಒಂದು ಕ್ಲಿಪ್ಪಿಂಗ್ಸ್ ನಾನು ಇಲ್ಲಿ ಆ್ಯಡ್ ಮಾಡ್ತೀನಿ, ನೀವು ಇಷ್ಟ ಆದರೆ ಆದಷ್ಟು ಬೇಗ ಜಾಯಿನ್ ಆಗಿ. Thank you.